ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ಮಗುವಾಗಿ ನಗವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ. ಓ ಅವ್ವ ಬನ್ನಿ ಅತ್ತೆ. ಏನವ ಲಕ್ಷ್ಮಿ ಕರಿತಿದ್ದಿ ಮನೆಗೆ? ಅತ್ತೆ, ನಾನು ರಂಗೋಲಿ ಬಿಡುವಾಗೆಲ್ಲ ಹಾಡು ನೆನಪಾಯ್ತದ ನನಗೆ. ಯಾವಾಗ ರಂಗೋಲಿ ಬಿಟ್ರೆ ಹಾಡು ಆಡ್ತಾನೆ ಇರ್ತೀನಿ. ನೀವು ರಂಗೋಲಿ ಹಾಕಿರ್ಲಿಲ್ವಲ್ಲ, ಅದಕ್ಕೆ ನಾನೇ ಹಾಕ್ತಾ ಇದ್ದೆ. ಅಯ್ಯೋ, ನಾನು ದಿನ ಹಾಕಕ್ಕಿಲ್ಲ, ಜ್ಞಾನ ಬಂದಂಗೆ ವಾರ ಒಪ್ಪತ್ತಿನ ಹಾಕ್ತೀನಿ ಅಷ್ಟೇ. ಅದು ನಂಗೆ ರಂಗೋಲಿ ಬಿಡಕ್ಕೂ ಬರಕಿಲ್ಲ, ಸುಮ್ಮನೆ ಎಮ್ಮೆ ಬರೆಯಂಗೆ ಹೇಳ್ತೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದೀ ರಂಗೋಲಿಯ. ನಂಗೆ ರಂಗೋಲಿ ಅಂದ್ರೆ ತುಂಬಾ ಇಷ್ಟ ಆತೆ. ನಮ್ಮ ಮನೆ ಪ್ರತಿದಿನ ರಂಗೋಲಿ ಬಿಡಿಸ್ತಾ ಇದೆ, ಎದ್ದ ತಕ್ಷಣ ಅದೇ ಕೆಲಸ ನನಗೆ. ನೋಡಿ ಚೆನ್ನಾಗಿದೆ ರಂಗೋಲಿ. ಹ್ಞೂ ಅವ್ವ, ಚೆನ್ನಾಗದೆ. ಆದ್ರೆ ಯಾಕಿದೆಲ್ಲ ಆರಾಮಾಗಿ ಮನಿಕೋಬೇಕು ತಾನೆ? ಅಯ್ಯೋ ಅತ್ತೆ, ನಂಗೆ ಆರು ಗಂಟೆ ಮೇಲೆ ಮನಿಕೊಳಕ್ಕೆ ಆಗಲ್ಲ, ನಿದ್ದೆನೂ ಬರೋಕಿಲ್ಲ. ಆರು ಗಂಟೆ ಆದ ತಕ್ಷಣ ಪಟ್ಟಂತ ಎಚ್ಚರಾಗೋಯ್ತದೆ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ತಿಂಡಿನೂ ಮಾಡ್ತೀನತ್ತೆ ನಾನೇ. ಅಯ್ಯೋ ನೀನ ಯಾಕವ ಮಾಡಕೋದಿ, ನೀನು ಆರಾಮಾಗಿರು, ನಾನು ಮಾಡ್ತೀನಿ. ಅಷ್ಟು ಬೇಗ ಇದ್ದಿ ಪಾತ್ರೆ ಎಲ್ಲ ತೊಳ್ದಾ? ಹ್ಞೂ ಅತ್ತೆ, ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊಳಗೆ ಎಲ್ಲ ಕೆಲಸ ಮುಗಿಸ್ಬಿಡ್ತಿದ್ದೆ ನಾನು. ಯಾವಾಗಲೂ ಕೆಲಸ ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಬೇಜಾರು ನನಗೆ. ಸುಮ್ಮನೆ ಹೆಂಗೆ ಕುತ್ಕೊಳ್ಳೋನೆ? ಅದರಲ್ಲೂ ಮನೆ ಅಂತೂ ಯಾವಾಗಲೂ ನೀಟಾಗಿರ್ಬೇಕು ನನಗೆ. ಹೆಂಗೋ ಅದು ಇದು ಕೆಲಸ ಮಾಡ್ಕೊಂಡು ಖುಷಿಯಾಗಿವ್ನಿ. ಸುಮ್ಮನೆ ಕೂತ್ಕೊಂಡು ಏನೇನಾರು ಯೋಚನೆ, ಅದಕ್ಕೆ ಕೆಲಸ ಮಾಡ್ತಾಯಿದ್ರೆ ಏನು ಯೋಚನೆ ಬರೋಕಿಲ್ಲ. ಓ ಹಂಗ, ಸರಿಯವ. ನಿನ್ಗೆ ಹೆಂಗೆ ಇಷ್ಟನೋ ಹಂಗೆ ಮಾಡು, ಆದರೆ ಕೆಲಸ ಮಾಡಲೇಬೇಕು. ಕೆಲಸ ಮಾಡದೇ ಇರಬಾರ್ದು. ಏನು ಅನ್ಕೊಂಡಾರ ಏನೋ ಹಂಗೆ ಮಾತ್ರ ಅನ್ಕೋಬೇಡ. ಇಲ್ಲ ಅತ್ತೆ, ಆ ರೀತಿ ಏನೂ ಅನ್ಕೊಂಡಿಲ್ಲ. ನಂಗಿದ್ದಿಲ್ಲ ಇಷ್ಟ ಕೆಲಸ ಮಾಡೋಕ್ಕೆ. ಮನೆ ಕೆಲಸ ಮಾಡೋದು, ಮನೆ ನೀಟಾಗಿ ಇಟ್ಕೊಳ್ಳೋದು, ಅಡುಗೆ ಮಾಡೋದು, ಇದೆಲ್ಲ ತುಂಬ ಖುಷಿಯಿಂದ ಮಾಡ್ತೀನತ್ತೆ ನಾನು. ಹಂಗ ಸರಿ ಕಣವ, ಆಯ್ತು. ಹೆಂಗೋ ಹೆಣ್ಮಕ್ಳು ನಿನ್ನಂಗಿರ್ಬೇಕು ನೋಡು. ಸರಿ ಅತ್ತೆ, ತಿಂಡಿಗೆ ಏನು ಮಾಡೋಣ? ನಾನು ಮಾಡ್ತೀನಿ ಬಿಡವ. ಇಲ್ಲ ಅತ್ತೆ, ನಾನೇ ಮಾಡ್ತೀನಿ. ಉಪ್ಪಿಟ್ಟು ಮಾಡ್ಲಾ? ಉಪ್ಪಿಟ್ಟು ಮಾಡಿಯಾ? ಹ್ಞೂ ಸರಿ ಅವ, ಆಯ್ತು. ಎಲ್ಲ ನೀನೇ ಮಾಡಿದ್ರೆ ನಾನೇನು ಮಾಡೋಣವ ಕೆಲಸವ? ಬೆಳಗಿದಿ, ಮನೆ ಕಸ ಗುಡ್ಸಿದಿ, ಅಡ್ಗೆನೂ ಮಾಡ್ತೀನಿ ಅಂತಿದ್ದಿ. ಏನಿಲ್ಲ, ನೀವು ಆರಾಮಾಗಿರಿ. ಅಯ್ಯೋ, ಮನೆ ಕೆಲಸ ಮಾಡೋದು ಒಂದು ದೊಡ್ಡ ವಿಷಯನಾ? ಅಕ್ಕಂಗೆ ಪಾಪಂಗೆ ಸ್ನಾನ ಮಾಡ್ಸಲ್ವಾ? ಇವಾಗ ಸಂಜೆ ಹೊತ್ತು ಹೋಯ್ತೀನವ. ಹಾಂ ಸರಿ ಅತ್ತೆ, ನೀವು ಅವ್ರಿಬ್ರಿಗೆ ಸ್ನಾನ ಮಾಡಿಸಿ, ಅದೇ ನಿಮ್ಮ ಕೆಲಸ. ಇನ್ನು ಮನೆ ಕೆಲಸ ಎಲ್ಲ ನಾನು ಮಾಡ್ತೀನಿ, ಅಡುಗೆ ಗಿಡ್ಗೆ ಎಲ್ಲನೂ. ಎಷ್ಟು ಚೆನ್ನಾಗಿ ಮಾಡ್ತೀನಿ ಗೊತ್ತಾ ಅಡುಗೆಯ? ತಿಂದು ನೋಡಿ ಬೇಕಾರೆ, ಆಮೇಲೆ ನನ್ನೇ ಅಡುಗೆ ಮಾಡು ಮಾಡು ಅಂತೀರಿ. ಹ್ಞೂ ಹೆಂಗೋವ, ನೀನು ಖುಷಿಯಾಗಿದೆಯಲ್ಲ ಅಷ್ಟೇ ಸಾಕು ನನಗೆ. ಯಾವಾಗಲೂ ಹಿಂಗೆ ಇರು ಮಗಳೇ, ಅದ್ರ ಬಗ್ಗೆನೇ ಯೋಚನೆ ಮಾಡಬೇಡ ಆಯ್ತಾ? ಹ್ಞೂ ಅತ್ತೆ ಆಯಿತು. ನಿಮ್ಮ ಮನೆ ತುಂಬ ಚೆನ್ನಾಗಿದೆ, ಹಳೆ ಮನೆ ಆದರೂ ತುಂಬ ದೊಡ್ಡ ಮನೆ ಅತ್ತೆ. ಅಂತ ನಾವು ಆಗಿನ ಕಾಲದ ನಮ್ಮ ಅತ್ತೆ ಇಲ್ವಾ, ಅವ್ರ ಅತ್ತೆ ಅವರು ಕಟ್ಸಿದ ಮನೆ ಅಂತ, ಅವ್ರು ಬಾಳೆ ಬದುಕಿದ ಮನೆ ಇನ್ನೂ ಗಟ್ಟಿಮುಟ್ಟಾಗದೆ. ಹ್ಞೂ ಅತ್ತೆ, ತೊಟ್ಟಿ ಮನೆ ಚೆನ್ನಾಗದೆ. ಈ ಥರ ಹಳೆ ಮನೆ ಇಷ್ಟ ನನಗೆ. <laughs> ಹೆಂಗ ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕನವ ನನಗೆ. ಸರಿ ಅತ್ತೆ, ನಾನು ಟೀ ಮಾಡ್ಕೊಡ್ತೀನಿ ಬನ್ನಿ. ಬೇಡ ಬಿಡವ, ಸಂಜೆ ಕುಡಿತೀನಿ, ಈಗ ಬೇಡ ನನಗೆ. ರೋಜಾ ಕುಡ್ದಳ ಕೇಳು, ಅವ್ರಿಗೆ ಬೇಕಾದ್ರೆ ಕಾಫಿ ಮಾಡ್ಕೊಡು. ಅವ್ರಿಗೂ ಆಗಲೇ ಕೊಟ್ಟೆ ಅತ್ತೆ, ಕಾಫಿ ಮತ್ತೆ ಬ್ರೆಡ್ಡು ಕೊಟ್ಟೆ. ಓಹೋ, ಎಲ್ಲ ಮಾಡಿ ಮುಗಿಸ್ಬಿಟ್ಟಿದಿ ಇಷ್ಟು ಬೇಗ? ಅಯ್ಯೋ, ಮನೆ ಕೆಲಸನೇ ಸಣ್ಣ ಗಂಟು ಮಾಡುವೆ ನಾನು, ನೀನು ನೋಡಿದ್ರೆ ಆಲೆ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದಿ. ಸರಿ, ನಾನು ಬಟ್ಟೆ ತೊಳ್ಕೊತೀನಿ ಹಂಗಾರೆ, ನೀನೊಂಚೂರು ಉಪ್ಪಿಟ್ಟು ಕೆದಕ್ಬಿಡು. ನೀವು ಹೋಗಿರಿ, ನಾನು ಜಾಲಾಡ್ಕೊಡ್ತೀನಿ ಬೇಕಾರೆ. ಅಯ್ಯೋವ ಬೇಡ, ನೀನು ಅದೇನು ಮಾಡು, ಬಟ್ಟೆ ಕೆಲಸ ನನಗೆ ಬಿಟ್ಬಿಡು. ಹ್ಞೂ ಸರಿ ಅತ್ತೆ, ಆಯಿತು ಬನ್ನಿ.
ಮಗ ಮನ್ಗಿದದವ? ಇಲ್ಲ ಕಣವ, ಆಟ ಆಡ್ತಾವಳೆ. ನೀನ್ ಯಾಕೆ ಅನ್ಕೋತಿದ್ದಿ ಮನಿಕೋ? ಮನಿಕತ್ತೀನಿ. ಎಲ್ಲ ಕವಿತಾ ಅಡ್ಗೆ ಮಾಡ್ತಾವಳೆ. ಅಡ್ಗೆ ಮಾಡ್ತದಳು? ಹ್ಞೂ, ಉಪ್ಪಿಟ್ಟು ಮಾಡ್ತೀನಿ ಕಣತೆ ಅಂತ ಹೋದ್ಲು. ಏ ಪಾಪ ಬೆಣ್ಣೆ ಹಾಕ್ಬಿಟ್ಟಿದಿ, ಮಾಡಗಮ್ಮ ನೀನು. ಯಾವಳೆ ನಾನು ಮಾಡ್ತೀನಿ ಮಾಡ್ತೀನಿ ಅನ್ಕೋ ಹೋದ್ಲು. ಅಯ್ಯೋ ಅಷ್ಟೊತ್ತಿಂದ ಕೆಲಸ ಮಾಡ್ತಾನೆ ಅವಳೆ, ಕಸ ಎಲ್ಲ ಗುಡ್ಸಿದ್ಲು, ನನಗೆ ಕಾಪಿ ಬೆಡ್ ಕೊಟ್ಲು, ಅಷ್ಟೊತ್ತಿಗೆ ಎದ್ದಿದ್ಲು. ಉಂಕನ್ ರೋಜಾ ಹುಸಿ ಒಳ್ಳೆ ಎಣ್ಣಲ್ಲ, ಅಷ್ಟೊತ್ತಿಗೆ ಎದ್ದಿ ಮನೆಯೆಲ್ಲ ಗುಡ್ಸಿ ಪಾತ್ರೆನೂ ಬೆಳಗವಳೆ, ಚಲ್ ರಂಗೋಲಿನೂ ಬಿಟ್ಟವಳೆ. ಹಾ ಅಷ್ಟು ಜಲ್ದಿ? ಹ್ಞೂ, ಅಳೆ ಎಲ್ಲ ಕೆಲಸನೂ ಮುಗಿಸೋಳೆ, ನನ್ಗೆ ಯಾವ ಕೆಲಸನೂ ಇಲ್ಲ, ಬಟ್ಟೆ ಒಂದು ಅವೇ ಒಗಿಬೇಕು. ಈಗ ಉಪ್ಪಿಟ್ಟು ಮಾಡ್ತೀನಿ ಕಣತೆ ಅಂತ ಮಾಡ್ತಾವಳೆ. ಓ ಪರವಾಗಿಲ್ವಲ್ಲ, ಚೂಟಾಗಿ ಮಾಡ್ತಾಳೆ. ಹ್ಞೂ ಎಲ್ಲ ಹೆಂಗೆ ಮುಗ್ಸಾಳೆ ನೋಡು ನೋಡು, ನೀನು ಬೆಳಗ್ಗೆ ಸಂದು ಮಾಡ್ತಿದ್ದಲ್ಲ ಅಲ್ಲೆಲ್ಲ ಮುಗ್ಸೇ ಬಿಟ್ಟವಳೆ ಅಪ್ಪ. ಹ್ಞೂ ಭಾರಿ ಚೆನ್ನಾಗಿ ವಾಗ್ದಾನ ಮಾಡ್ತಾಳೆ ಮಾತ್ರ. ಮನೆಯೆಲ್ಲ ಎಷ್ಟು ಕ್ಲೀನಾಗಿ ಮಡ್ಗಳೆ ನೋಡು. ಹ್ಞೂ ಅಮ್ಮ ನೋಡು, ಸತೀಶನ್ ಮದುವೆ ಮಾಡ್ಕೊಂಡು ಇವಳನ್ನ ಜೋಡಿ ಆಯ್ತದೆ. ಅಯ್ಯೋ ಛೇ ಪಾಪ, ರವ್ವ ಇಲ್ಲ ಅಂತ ಕರ್ಕ ಬಂದ್ಬಿಟ್ಟು ಈಗ ನನ್ನ ಮಗನಿಗೆ ಮದುವೆ ಆಗು ಅಂತ ಹೇಳಕ್ಕದ ಬೇಡ ಕಣವ. ಅದೇ ಹಾಕ್ಬೇಕು, ಬೇಜಾರು ಮಾಡ್ಕೊಳಕಿಲ್ವಾ ಹೆಣ್ಣು? ಬೇಡ ಬೇಡ. ಅಯ್ಯೋ ನಮ್ಮ ತಾಯಿ ಏನಿದವ ಆಸ್ತಿ ಬಸ್ಕಟ ಏನಿದದು ನೋಡದ, ಇರ್ಲಿ ಚೆನ್ನಾಗಿ, ಎಲ್ಲರೂ ಒಳ್ಳೆ ಕಡೆ ನೋಡಿ ಮದುವೆ ಮಾಡೋಕ್ಕಾಯ್ತದೆ. ಯಾಕೆ ಬೇರೆ ಕಡೆ ಕೊಟ್ಟು ನೀನೇ ಮಾಡ್ಕೋ, ಹೆಂಗಿದ್ರು ಮಾವನ ಮಗ ಆಯ್ಕಿಲ್ವಾ? ಏ ಸುಮ್ಮನೆ ರಜಾ ಕೇಳಿಸ್ಕೊಂಡೇನಾರು ಅನ್ಕೊಂಡಳ ಪಾಪ. ಸುಮ್ಮನೆ ತಮಾಸೆಗೆ ಹಂಗಂದೆ ಕನ್ಬಿಡು. ಹೋಗು, ಅವಳೆ ಮಾಡ್ತಾಳೆ ಅವಳೆ ಮಾಡ್ತಾಳೆ ಅಂತ ಸುಮ್ಮನೆ ಇರ್ಬೇಡ, ಏನಾರು ಒಂಚೂರು ಮಾಡ್ಕೊಡೋಗು. ಹಂಗು ನಾನು ಮಾಡ್ತೀನಂದೆ. ಅಯ್ಯೋ ಬೇಜಾರಾಯ್ತದೆ ಕಣತೆ ಸುಮ್ಮನೆ ಕೂತ್ಕೊಂಡ್ರೆ, ಏನಾನ ಯೋಚನೆ ಏನಾರು ಕೆಲಸ ಮಾಡಿದ್ರೆ ಎಲ್ಲ ಮರ್ತ್ಕೊಂಡು ಇದು ಮಾಡ್ತೀನಿ ಅಂತ ಹಂಗೆ ಮಾಡ್ತಾಳೆ. ಮಾಡ್ಲಿ ಬಿಡು. ಬಟ್ಟೆ ಒಗಿತೀನಿ, ತಲೆಗೆ ಎಣ್ಣೆ ಹಾಕೋ, ಸಂದಿಗೆ ನೀರು ಇಕ್ಕಳುವೆ. ಈಗೂ ನತ್ತಿಗೆ ಹಾಕು, ನೀನು ಚೆನ್ನಾಗಿ ಜಂಬುಳ್ಕ ಹಾಕು, ಏನು ಸಾವಿರಕ ಸಾವಿರಕ ನೀರು ಇಕ್ಕಂಡು ಈಗಲೇ ಹಾಕೋ ತಲೆಗೆ, ಸಂಜೆ ಕುಯ್ಕೊಳ್ಳುವೆ. ಹ್ಞೂ ಸರಿ ಅಮ್ಮ ಆಯಿತು. ಉಪ್ಪಿಟ್ಟು ಯಾಕೆ ಮಾಡಕ್ಕೆ ಬೇರೆ ಏನಾರು ಮಾಡಕ್ಕೆ ಹೇಳುವೆ ತಿನ್ನಕ್ಕಾಗದ? ಅವಳೆ ಮಾಡ್ತೀನಿ ಅಂದ್ಲು, ಅವರೆಕಾಳವೆ ಅವರೆಕಾಳು ಉಪ್ಪಿಟ್ಟು ಮಾಡ್ತೀನಿ ಅಂದ್ಲು, ಇನ್ನೇನು ಮಾಡು ಅಂದೆ. ಆಯ್ತು ಇನ್ನೇನು ಏನು ಮಾಡಿ ಮಧ್ಯಾಹ್ನಕ್ಕೆ ಏನಾರು ಸಾರು ಮಾಡ್ತೀನಿ. ಮೂಲಂಗಿ ಸಬ್ಸಿಗೆ ಸೊಪ್ಪು ತಗೊಂಡೀನಿ, ಮಧ್ಯಾಹ್ನ ತರಕಾರಿ ಸಾರು ಮಾಡೋಕ್ಕಾಯ್ತದೆ, ಬೇಳೆ ಹಾಕಿ ತಿನ್ಕೊಯ್ದು ಒಂದು ಟೈಮು. ಹ್ಞೂ ಸರಿ ಆಯಿತು, ಹೋಗಿ ಬಟ್ಟೆ ಹೋಗಿ ಹೋಗು. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ. ಹಾಂ ಉಪ್ಪಿಟ್ಟಂತೂ ಆಯಿತು, ಹೆಂಗಿದದೋ ಏನೋ, ಇಬ್ರಿಗೂ ಹಾಕೊಡೋಣ. ಬೇಗ ಮಾಡಿದ್ದೀನಿ. ನಿಮ್ಮ ಮನೆ ಅಂತೂ ತುಂಬ ಚೆನ್ನಾಗಿದೆ, ಹಳೆಯ ಮನೆ ದೊಡ್ಡದಾಗಿ ಕ್ಯೂಟಾಗೈತೆ, ಅಡುಗೆ ಮನೆನೂ ಚೆನ್ನಾಗೈತೆ. ಹೊಸ ಜಾಗ ಹೊಸ ಮನೆ, ಏನೋ ಒಂಥರ ಫ್ರೆಶ್ನೆಸ್ಸು. ನಮ್ಮ ಮನೆ ಪುಟ್ಟು ಮನೆ ಅಲ್ವಾ, ಅಲ್ಲೇ ಅಡುಗೆ ಮಾಡೋದು ಅಲ್ಲೇ ಮನೆ ಕಳೋದು. ಇವ್ರ ಮನೆ ತುಂಬ ದೊಡ್ಡದಾಗೈತೆ, ಏನೋ ಒಂಥರ ಫೀಲು. ಉಪ್ಪಿಟ್ಟು ಆರೈತದೆ, ಕೊಟ್ಬಿಡೋಣ ತಿನ್ನಕ್ಕೆ. ಅತ್ತೆ ಉಪ್ಪಿಟ್ಟು ಆಯಿತು, ತಗಳೆ ತಿನ್ನಿ. ಅಕ್ಕ ತಗಳಿ ಅಕ್ಕ. ಅಯ್ಯೋ ಕವಿ, ಇಷ್ಟು ಬೇಗ ಮಾಡ್ದವ? ಉಪ್ಪಿಟ್ಟಲ್ವಕ್ಕ, ಎಷ್ಟೊತ್ತು ಮಾಡಕ್ಕೆ, ತಗೊಳ್ಳಿ ತಿನ್ನಿ. ಭಾರಿ ಫಾಸ್ಟಾಗಿ ಕೆಲಸ ಮಾಡ್ತಿದ್ದಿ ಬಿಡು. <laughs> ತಗೊಳ್ಳಿ ತಿನ್ನಿ, ಹೆಂಗಿದದ್ ನೋಡಿ ಕೊಡವ.
ಅತ್ತೆ ತಗೊಳ್ಳಿ, ನೀವು ತಿನ್ನಿ. ತಗೊಳ್ಳಿ ಅತ್ತೆ. ಅಯ್ಯೋ ಬೇಡ ಕಣವ, ಇಷ್ಟು ಹೊತ್ತಿಗೆ ಆಮೇಲೆ ತಿಂತೀನಿ ನಾನು. ಏ ತಗೊಳ್ಳಿ, ಆಲೆ ಒಂಬತ್ತುವರೆ, ಇನ್ನೆಷ್ಟೊತ್ತಿಗೆ ತಿನ್ನೋದು? ಅದು ಅಲ್ಲೇ ಉಪ್ಪಿಟ್ಟು ಆರೋದ್ರೆ ತಿನ್ನಕ್ಕಾಯ್ಕಿಲ್ಲ, ಬಿಸಿ ಬಿಸಿ ಚೆನ್ನಾಗಿರ್ತದೆ, ತಿನ್ಕೊಳ್ಳಿ ತಗೊಳ್ಳಿ. ಬೇಡ ಕಣವ, ನೀನು ತಿನ್ನು. ನಾನು ಬಟ್ಟೆಗಳವೇ ಒಗ್ದಾಕ್ಬಿಟ್ಟು ಆಮೇಲೆ ನಿಧಾನಕ್ಕೆ ತಿಂತೀನಂತೆ. ನೀನು ತಿನ್ನವಾ? ನಾನು ತಿಂತೀನತ್ತೆ, ನೀವು ತಿನ್ನಿ ತಗೊಳ್ಳಿ. ಬಟ್ಟೆ ಮೇಲೆ ಒಗದ್ರಾಯ್ತು, ನಾನು ಬರ್ತೀನಿ. ಉಪ್ಪಿಟ್ಟು ತಿನ್ಕೊಬಿಡಿ, ಆರೈತದೆ ಬಿಸಿಲಿ. ತಿನ್ನವಾ? ಯಾವತ್ಲಾರ ಎಷ್ಟೊತ್ತಿಗೆ ಅಡುಗೆ ಮಾಡಿದ್ಯಾ? ಹನ್ನೊಂದು ಗಂಟೆ ಹನ್ನೊಂದುವರೆ ಕೊಡುವೆ ನಾಷ್ಟವ. ಕವಿತಾ ಒಂಬತ್ತುವರೆಗೆ ಕೊಡ್ತಾಳೆ ನಿನ್ಗುವೆ, ತಿನ್ನು. ಬೇಡ ಕಣ್ ಮಗ, ನೀನು ತಿನ್ನವಾ? ನೀನು ತಿನ್ನು ತಾಯಿ, ನಾನು ಆಮೇಲೆ ತಿಂತೀನಿ. ಅತ್ತೆ ನಾನು ತಿಂತೀನಿ ತಗೊಳ್ಳಿ ತಿನ್ನಿ. ಮಾವ ಎಲ್ಲೋದ್ರು? ಕೆಲ್ಸಕ್ಕೆ ಹೋಗೋದೇವ, ಇಲ್ಲಿಗೆ ಬರೇಕ್ಲೈನ್ ಬರೋದೆ ಸಂಜೆ, ಅಲ್ಲೇ ನಾಷ್ಟ ಊಟ ಎಲ್ಲವ. ಓ ಹೌದಾ, ಸರಿ ತಗೊಳ್ಳಿ, ನೀವು ತಿನ್ನಿ. ಹ್ಞೂ ಕೊಡವ, ಆಯ್ತು. ಕೂತ್ಕೊಂಡು ಊಟ ಮಾಡಿ ಅತ್ತೆ. ಅಕ್ಕ ಹೆಂಗಿದೆ ಹೇಳಿ ತಿಂದು. ಹ್ಞೂ ಚೆನ್ನಾಗದೆ ಕಣವ. ಓ ನೋಡು, ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಳು ಕವಿತಾ. ಹ್ಞೂ ಚೆನ್ನಾಗದೆ. ನಿಮಗೆ ಬಿಸಿಲಿರ್ತತೀನಿ ರೀ ಅಕ್ಕ ಕುಡಿಯೋಕೆ. ಏನವ ಎಷ್ಟು ಚೆನ್ನಾಗದೆ ಉಪ್ಪಿಟ್ಟು, ಏನಕ್ಕೆ ಮಾಡಿದಳು ಅದು ಇಷ್ಟು ಬೇಗ ಮಾಡೋಳೆ? ನೋಡು ನೀನು ಮಾಡ್ತಿದ್ದೆ ಉಪ್ಪಿಟ, ಉಪ್ಪಿಟ್ಟೆ ಬೇಡ ಅನಿಸ್ತದೆ. ನೋಡಿ ಎಷ್ಟು ಚೆನ್ನಾಗದೆ, ಇನ್ನೊಸಿ ತಿನ್ನೋಣ ನಂಗದೆ. ಇಂಕನ್ ಮಗ ನೋಡು ಹೆಂಗ್ ಮಾಡ್ತಾಳೆ ಅವಳು, ಚೆನ್ನಾಗಿ ಕೆಲಸ ಮಾಡ್ತಾಳೆ ಅವಳೆ. ಅಡುಗೆನೂ ಇಷ್ಟು ಚೆನ್ನಾಗಿ ಮಾಡೋಳೆ, ಬರಬರನ್ ಮಾಡಿದ್ರುವೆ ಭಾರಿ ಚೂಟಾಗದೆ ಹೆಣ್ಣು ಮಾತ್ರ. ಇಂಕನವ ತಿನ್ನು, ಇನ್ಮೇಲೆ ನಿನಗೂ ಆರಾಮಕಂತೆ. ಆದ್ರೂ ಜಾಸ್ತಿ ಮಾಡಿಸ್ಬೇಡ ಪಾಪ, ನೀನೇ ಮಾಡು. ಹ್ಞೂ ಮಾಡ್ತೀನಿ, ಒಳ್ಳೆ ಚೆನ್ನಾಗಿ ಮಾಡೋಳೆ. ಹ್ಞೂ ಲೇ ಚಿನಿ, ಅನಿಕಾ ಆಡ್ತಾ ಇದೀಯವ? ಬಾ ಉಪ್ಪಿಟ್ಟು ತಿನ್ನು, ಬಾ ಉಪ್ಪಿಟ್ಟು ತಿಂದಿಯಾ? ಮಗಿಗೊಂಚೂರು ಬಾಯಿಗೆ ಹಾಕನ? ಏ ಬೇಡ ಬೇಡ, ಹಾಕ್ಬೇಡ, ಆರು ತಿಂಗಳ ಗಂಟ ನಾನು ಏನು ಕೊಡಕ್ಕಿಲ್ಲ. ಏ ರವೆ ಅಲ್ವಾ ಏನದದು, ಬೇಡಕನ್ ಸುಮ್ಮನಿರಮ್ಮ. ಇನ್ನೊಂದು ಆಡ್ತೀಯ, ಮಗಿಗೊಂದು ಬಿಸ್ಕೆಟ್ನು ಕೊಡಕ್ಕಿಲ್ಲ, ಏನೂ ಇಲ್ಲ. ಹ್ಞೂ ಬಿಸ್ಕೆಟ್ ಕೊಟ್ಬಿಡು. ಹಾಯ್ ಫ್ರೆಂಡ್ಸ್, ಮತ್ತೆ ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ನೋಡಿ ನಮ್ಮ ಕವಿತಾ ಎಷ್ಟು ಚೆನ್ನಾಗಿ ಮನೆಯೆಲ್ಲ ಓಡಾಡ್ಕೊಂಡು ಎಲ್ಲ ಕೆಲಸನೂ ಮುಗಿಸಿ ತಿಂಡಿನೂ ಕೊಟ್ಟವಳೆ. ಖುಷಿ ಖುಷಿಯಾಗಿ ಮನೆಯೆಲ್ಲ ಓಡಾಡ್ಕೊಂಡವಳೆ. ನಮಗಂತೂ ಖುಷಿ ಆಯಿತು. ಪಾಪ ತಾಯಿ ತಂದೆ ಯಾರೂ ಇಲ್ಲ, ಖುಷಿಯಾಗಿರ್ಲಿ. ಅವಳಿಗೊಂದು ಒಳ್ಳೆ ಮನೆಗೆ ಸಿಕ್ಬಿಟ್ರೆ ಸಾಕು. ಮತ್ತೆ ಈ ವಿಡಿಯೋದಲ್ಲಿ ಕೆಲವ್ರಿಗೆ ಹಾಯ್ ಹೇಳೋಣ. ಮೊದಲನೇದಾಗಿ ರೇಣುಕಾ ಅವರು. ಹಾಯ್ ರೇಣುಕಾ ಅವರೇ, ಹೇಗಿದ್ದೀರಾ? ನಿಮಗೆ ಮತ್ತೆ ನಿಮ್ಮ ಹಸ್ಬೆಂಡ್ ಮನೋಜ್ ಅವ್ರಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. Thanks comment ಮಾಡಿದ್ದಕ್ಕೆ. ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್. ಹೀಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ. ಮತ್ತು ಕೃಷ್ಣರಾಜಪೇಟೆಯಿಂದ ಶ್ವೇತಾ ಸುರೇಶ್. ಹಾಯ್ ಶ್ವೇತಾ ಸುರೇಶ್, ಹೇಗಿದ್ದೀರಾ? ನನ್ನ ಕಡೆಯಿಂದ ನಿಮಗೆ ಮತ್ತೆ ನಿಮ್ಮ ಮಕ್ಕಳು ಅಮೃತ ವರ್ಷಿಣಿ ಅವರಿಗೆ ಹಾಯ್. ನಿಮ್ಮೆಲ್ರಿಗೂ ಹಾಯ್, thanks comment ಮಾಡಿದ್ದಕ್ಕೆ. ನೆಕ್ಸ್ಟು ವರ್ಷಿಣಿ ಯೋಗಿತಾ. ಹಾಯ್ ವರ್ಷಿಣಿ ಯೋಗಿತಾ, ಹೇಗಿದ್ದೀರಾ? ಮತ್ತು ಕೃಷ್ಣಮೂರ್ತಿ ಪದ್ಮಮ್ಮ, ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಬಿಗ್ ಹಾಯ್. ಫ್ಯಾಮಿಲಿಯವರೆಲ್ರಿಗೂ ಹಾಯ್, thank you comment ಮಾಡಿದ್ದಕ್ಕೆ. ನೆಕ್ಸ್ಟು ಗಣೇಶ್ ತೇಜಸ್ ನಂದಿನಿ. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಗಣೇಶ್ ತೇಜಸ್ ನಂದಿನಿ ಅವರೇ? ನಿಮಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನೆಕ್ಸ್ಟು ಬೆಂಗಳೂರು ಮರಿಯಪ್ಪನ ಪಾಳ್ಯದಿಂದ ಮೀನಾಕ್ಷಿ. ಹಾಯ್ ಮೀನಾಕ್ಷಿ ಅವರೇ, ಹೇಗಿದ್ದೀರಾ? Thanks comment ಮಾಡಿದ್ದಕ್ಕೆ. ನಿಮಗೂ ಅಷ್ಟೇ, ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟ್ ನಾಗಮಂಗ್ಲದಿಂದ ರಾಜು ಹೇಮಲತಾ ಮತ್ತು ಹದ್ವಿತ್. ಹಾಯ್ ಹೇಮಲತಾ, ರಾಜು, ಹದ್ವಿತ್ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ನನ್ನ ಕಡೆಯಿಂದ ಹಾಯ್. Thanks ಎಲ್ಲರೂ ಕಮೆಂಟ್ ಮಾಡಿದ್ದಕ್ಕೆ. ಯಾರೆಷ್ಟಾದರೂ ಮಿಸ್ ಆಗಿದ್ರೆ ದಯವಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಕಮೆಂಟ್ ಮಾಡಿ. ಓಕೆನಾ? ಬಾಯ್, ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.